Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನೀವು ಆಲ್ರೆಡಿ ತಮ್ಮನೇಲೆಲ್ಲ ನೋಡಿದ್ದೀರಾ, blackheads whiteheads remover machine. ಇದ್ರ ಬಗ್ಗೆ ನಾನು ಹಾನೆಸ್ಟ್ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಇದನ್ನು ನಾನು ಆಲ್ರೆಡಿ ಒಂದು ಸತಿ ಯೂಸ್ ಮಾಡಿದ್ದೀನಿ. ತಂದಿದ ತಕ್ಷಣ ಅನ್ಬಾಕ್ಸ್ ಮಾಡಿ ನಾನು ಯೂಸ್ ಮಾಡಿದ್ದೀನಿ. ನಾನು ಯಾವುದೇ ಒಂದು ಪ್ರಾಡಕ್ಟ್ ತೊಗೊಂಡು ಬಂದ್ರೂ ಫಸ್ಟು ಅನ್ಬಾಕ್ಸ್ ಮಾಡಬೇಕು, ಅದನ್ನು ಫಸ್ಟು ನೋಡಬೇಕು ಅಂತ ಆಸೆ ನನಗೆ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕಿಂತ ಮುಂಚೆನೇ ನಾನು ಓಪನ್ ಮಾಡಿ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನಿಮಗೆ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ಇದು ಆ್ಯಕ್ಚುಲಿ ಎಲ್ಲಿ ಸಿಗುತ್ತೆ ಅಂತ ಅಂದರೆ ಅಮೆಝಾನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗ್ಬೋದು, ಬಟ್ ನಾನು ಅಮೆಝಾನಲ್ಲಿ ತೊಗೊಂಡಿದ್ದೀನಿ. ಇದ್ರ ಲಿಂಕ್ ಏನಾದರೂ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಬೈ ಮಾಡ್ಬೋದು. ಬನ್ನಿ ಓಪನ್ ಮಾಡೋಣ. ವೈರ್ ಕೊಟ್ಟಿದ್ದಾರೆ, ಒಂದು ಚಾರ್ಜರ್ ಪಿನ್ನು ಚೆನ್ನಾಗಿದೆ. ನೆಕ್ಸ್ಟ್ ಇದ್ರ ಮಿಷಿನ್ ಇದು ತುಂಬ ಚೆನ್ನಾಗಿದೆ ಡಿಸೈನ್. ನನಗಂತೂ ಈಗ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡ್ರಿ, ಹಿಡ್ಕೊಳೋದಕ್ಕೆ ತುಂಬ ಚೆನ್ನಾಗಿದೆ. ನೋಡಿ ಸೌಂಡ್ ಕೇಳಿಸ್ತಿದ್ಯಾ? ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟ್ ನಿಮಗೆ ಏನು ಅಂತ ಅಂದರೆ ಇಲ್ಲಿ ಆಯಿಲಿ ಮತ್ತು ನಾರ್ಮಲ್ ಮತ್ತು ಡ್ರೈ ಸ್ಕಿನ್ ಆಪ್ಷನ್ಸ್ ಇದೆ. ಇಲ್ಲಿ ನೀವು ಆಯಿಲಿ ಬೇಕು ಅಂದರೆ ಇದನ್ನು ಒತ್ಕೊಬೋದು, ನಾರ್ಮಲ್ ಬೇಕು ಅಂದರೆ ಇದನ್ನೇ ಒತ್ಬೋದು, ಡ್ರೈ ಬೇಕು ಅಂದರೆ ಇದನ್ನೇ ಒತ್ಬೋದು. ಆಪ್ಷನ್ಸ್ ಇಲ್ಲಿದೆ. ನಿಮಗೆ ಯಾವ ಫೇಸ್ ಯಾವ ಅಂದರೆ ನಿಮ್ಮ ಸ್ಕಿನ್ ಯಾವುದು ಅಂತ ನೋಡ್ಕೊಂಡು ನೀವು ಇಲ್ಲಿ ಆಪ್ಷನ್ ಇರ ಇರುತ್ತಲ್ಲ, ಸೊ ಇದನ್ನು ಟ್ಯಾಪ್ ಮಾಡ್ಕೊಂಡು ನೀವು ಮಾಡ್ಕೊಬೋದು. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ನನ್ನ ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ನಾನು ಡ್ರೈ ಸ್ಕಿನ್ it ಇಟ್ಕೊಂಡಿದ್ದೀನಿ. ಈ ಥರ ಕ್ಯಾಪು ಸಿಕ್ಸ್ ಕೊಟ್ಟಿರ್ತಾರೆ. One two three four sorry five ಕೊಟ್ಟಿರ್ತಾರೆ. ನೀವು ಯೂಸ್ ಮಾಡ್ಬೋದು, ಯಾವ್ದು ಬೇಕಾದರೂ ಯೂಸ್ಬೋದು ಯೂಸ್ ಮಾಡ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಮೊದಲನೇದಾಗಿ ನೀವು ಫಸ್ಟು ಮೊದಲನೇದಾಗಿ ನೀವು ಫಸ್ಟು ಏನು ಮಾಡಬೇಕು ಅಂದರೆ ಬಿಸಿನೀರಲ್ಲಿ ಸ್ಟೀಮ್ ತೊಗೊಬೇಕು ನೀವು ಫಸ್ಟು. ಅಂದರೆ ನೀಟಾಗಿ ಬರಬೇಕಲ್ವ, so blackheads whiteheads ಬೇಗ ರಿಮೂವ್ ಆಗಬೇಕು ಅಂತ ಅಂದರೆ ನೀವು ಸ್ಟೀಮ್ ತೊಗೊಂಡು ಆಮೇಲೆ ನೀವು ಇದನ್ನು ಯೂಸ್ ಮಾಡಬೇಕು. ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಆ್ಯಕ್ಚುಲಿ ಬರೋದಿಲ್ಲ ಅದು. ಡೈರೆಕ್ಟಾಗಿ ಯೂಸ್ ಮಾಡಿದ್ರೂ ಅಷ್ಟು ಬರೋದಿಲ್ಲ. ಸೊ ಬನ್ನಿ ನಾನು ನೋಡೋಣ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಆ್ಯಕ್ಚುಲಿ ನಾನು ಸ್ಟೀಮ್ ಕೊಡ್ಕೊಂಡು ಬಂದಿದ್ದೀನಿ. ಈಗ ಬನ್ನಿ ನೋಡೋಣ. ಆ್ಯಕ್ಚುಲಿ ಈ ಥರ ಹಿಡ್ಕೊಟ್ಟು ಈಗ ಗೊತ್ತಿ ಮಾಡ್ಕೋಬೇಕು. ಆ್ಯಕ್ಚುಲಿ ಬರ್ತಿದೆ.
ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಕ್ಚುಲಿ ಅದರಲ್ಲಿ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಿದೆ ಅಷ್ಟೇ. ಬಟ್ ತುಂಬ ಚೆನ್ನಾಗಿದೆ. ತುಂಬ ಪೇಯ್ನ್ ಆಗುತ್ತೆ. ಪೇಯ್ನ್ ಅಂತ ಏನಾಗಲ್ಲ ನೋಡಿ, ನೀವೇ ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಆ್ಯಕ್ಚುಲಿ ಕಾಣಿಸ್ತಿಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಕಾಣಿಸ್ತಿಲ್ಲ. ಇಲ್ಲಿ ಇಲ್ಲಿ ಸೈಡಲ್ಲಿ ಸೈಡಲ್ಲಿ ಕಾಣಿಸ್ ಇಲ್ಲ ಇಲ್ಲ ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಬಂದಿದೆ, ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ಸೈಡಲ್ಲಿ ಕಾಣಿಸುತ್ತೆ ನೋಡಿ. ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ನನಗಂತೂ ಇದು ಪ್ರಾಡಕ್ಟು, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಬೇಕು ಅಂತ ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಹಾಕಿರ್ತೀನಿ. ಸೊ ನೀವು ಹೋಗಿ ಅದು ಬೈ ಮಾಡ್ಬೋದು ಅಮೆಜಾನ್ನಲ್ಲಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಾನು ರಿವ್ಯೂ ಕೊಟ್ಟಿದ್ದೀನಿ, ನನಗಂತೂ ಚೆನ್ನಾಗಿ ಯೂಸ್ಫುಲ್ ಆಗ್ತಿದೆ. ಮತ್ತು ಬಟ್ ನನ್ನ ಫೇಸಲ್ಲಿ ಅಂದರೆ ನನ್ನ ನೋಸಲ್ಲಿ ಜಾಸ್ತಿ blackheads whiteheads ಇಲ್ಲ. ಸೊ ಆದ್ರೂ ತರಿಸ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಕೆಲವೊಂದು ಸತಿ ಇವಾಗ ಆಚೆ ಹೊರಗಡೆ ಹೋಗಿ ಬಂದಿರ್ತೀನಲ್ಲ, ಸೊ ಹಾ ಅದರಿಂದಾಗಿ ಡೆಡ್ ಸ್ಕಿನ್ಸ್ ಎಲ್ಲ ಫೇಸಲ್ಲಿ ಕುಂತಿರುತ್ತಲ್ಲ, ಸೊ ಹಾಗಾಗಿ ಟ್ಯಾನ್ ರಿಮೂವ್ ಮಾಡಿಬಿಟ್ಟು ನಾನು ಇದನ್ನು ಯೂಸ್ ಮಾಡೇ ಮಾಡ್ತೀನಿ. ಬಟ್ ಇದು ಜಾಸ್ತಿ ಎಲ್ಲೆಲ್ಲಿ ಇರುತ್ತೆ ಅಂತ ಅಂದರೆ ಈ ಪಾರ್ಟಲ್ಲಿರುತ್ತೆ. ಸೊ ಈ ಪಾರ್ಟಲ್ಲಿರುತ್ತೆ, ಈ ಪಾರ್ಟಲ್ಲಿ ಇರ್ಬೋ ಇರುತ್ತೆ. ಆಮೇಲೆ ಇನ್ನೊಂದು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ ಪಿಂಪಲ್ಸ್. ನಿಮಗೆ ಕೈಯಲ್ಲಿ ಹಿಂಗೆ ಹಿಂಡಕ್ಕೆ ಆಗಲ್ಲ ಅಂತ ಅಂದವರು ಇದನ್ನು ಯೂಸ್ ಮಾಡ್ಕೊಂಡು ಸಹ ನೀವು ಪಿಂಪಲ್ಸ್ ಮೊಳಕೆನ ರಿಮೂವ್ ಮಾಡ್ಬೋದು. ನನಗಂತೂ the best removal machine ಅಂತ ಅಂತ ಹೇಳ್ಬೋದು. blackheads removal machines ಅಂತ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು ನನಗಂತೂ. ನಾನಂತೂ ಹಾನೆಸ್ಟ್ ರಿವ್ಯೂ ಕೊಟ್ಟಿದ್ದೀನಿ ನಿಮಗೆ. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ.
Thank you for watching. Please support ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಬನ್ನಿ. ಹೊಸ ಮೆಂಬರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಂಗೆ ನೋಡ್ಬಿಟ್ಟು ಮಾತ್ರ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.